ಕಡುಬು ಜೋಳ ಸರ್.
ಕಡುಬಿನ ಜೋಳ,
ಹಾಂ, ಕಡುಬು ಜೋಳ. ಇದು ಅಳು ಜೋಳ ಸರ್.
ಹಳ್ಳಿನ ಜೋಳ ಅಂದ್ರೆ
ಅಳು ಇದು ಸರ್.
ಹುರಿದು ಹಳ್ಳು ಮಾಡ್ತಾರಲ್ರಿ.
ಹಾಂ, ಅವ್ರ ಜೋಳ ಬರ್ತದೆ ಸರ್. ಇದು ಹಳ್ಳಿನ ಜೋಳ, ಮೂರು ಒತ್ತಡಕ್ಕೆ ಸರ್ ಹಳ್ಳಿನ ಜೋಳ.
ಹಾ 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 ಹ್ಮ್ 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 ಹ್ಮ್.
ಇದು ಇದು ತಿನ್ನೋ ಜೋಳ ಇದು.
ಓ ಹೋ ಹೋ.
ಹಾಂ, ಇನ್ನು ಇನ್ನೊಂದು ಐತೆ ಸರ್. ಇದು ನನಗೆ ಪೇಟೆಂಟ್ ಸಿಕ್ಕೈತಿ ಸರ್, ದುಂಡು ಜೋಳ. ಅಂದ್ರೆ ಜವಾರಿ, ಎರಡು ಜವಾರಿ.
ದುಂಡು ಜೋಳ.
ಇದೊಂದು ತಳ ಅಂದ್ರೆ ಏನೋ ಕಲರ್ ಅಷ್ಟ ಬಂದಿರಿ. ಇದು ಒಂದೇ, ಇದು ಇದು ಒಂದೇ ರೀ.
ಹ್ಮ್ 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 ಹ್ಮ್.
ಆ ಕಲರ್ ಅಷ್ಟೇ ಚೇಂಜ್.
ಜವಾರಿ ಅವ್ರಾಗೆ ಎರಡು ನಮೂನೆ ಅವ್ರಿ.
ಹಾಂ, ಎರಡು ನಮೂನೆ ಬಿತ್ತ ಸಿಗ್ತದೆ.
ತಿನ್ನಕ್ ಸಿಗಲ್ಲ, ಬಿತ್ತಕ್ಕಾದ್ರೆ ಸಿಗ್ತಾವ್ರಿ. ಹ್ಮ್ ಹ್ಮ್ ಹ್ಮ್. ಯಾರಾದ್ರೂ ಫೋನ್ ಮಾಡಿದ್ರೆ ಕೊಡ ಕೊಡ್ ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರಿ?
ಹಾಂ ಹಾಂ ಹ್ಞೂ ರೀ. ಆ ಇದು ಪೋಸ್ಟಿನ ಕಳಿಸ್ಕೊಡ್ಬೋದು ಹಂಗತಿ.
ಹ್ಮ್ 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 ಹ್ಮ್.
ಆದ್ರೆ ತಿನ್ನಕ್ಕಾಗಲ್ಲ ರೀ, ಬಿತ್ತ ಬೀಜ ಮಾಡ್ಕೊಂಡ್ರೆ ಸಿಗ್ತದೆ.
ಸರಿ ಸರ್. ಓಕೆ ಸರ್, ಬಿತ್ತೋರ್ಗನ ನಿಮ್ಮ ಪರಿಚಯ ಹೇಳ್ರಿ.
ನಮಸ್ಕಾರ ರೀ ಸರ್. ಶಾಂತಗೌಡ ಪಾಟೀಲ್ ಅಂತ ಸರ್ ನನ್ನ ಹೆಸರು.
ಹಾಂ ರೀ.
ನಮ್ಮದು ಲಿಂಗಸೂರು ತಾಲೂಕು ನಾಗರಹಾಳ ಸರ್.
ನಾಗರಹಳ್ಳಿಯಿಂದ ಬಂದಿರಿ ಸರ್.
ಅದರಿಂದ
ಹಾಂ ಸರ್, ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ನಮ್ಮದೊಂದು ಇಪ್ಪತ್ತು ಎಕರೆ ಐತೆ ನೋಡಿ.
ಇಪ್ಪತ್ತು ಎಕರೆ ಹೊಲ.
ಹ್ಞೂ.
ಏನೇನು ಬೆಳೆಗಳು ಬೆಳಿತೀರಿ ಮುಖ್ಯವಾಗಿ?
ಮುಖ್ಯವಾಗಿ ರೀ ಮೊದ್ಲು ಮೇನ್ ತೊಗರಿ, ತೊಗರಿ ತೊಗರಿ ಜೋಳ, ಅಲ್ಲಿಂದ ಕಡ್ಲಿ, ಅಲ್ಲಿಂದ ಅಕಡಿ ಕಾಂಕರ ಪ್ರತಿಯೊಂದು ಬೆಳಿತೀವಿ ನೋಡ್ರಿ.
ಹಾಂ ರೀ. ಹಾಂ ಹಾಂ ರೀ.
ಇಂಥದ್ದು ಅನ್ನಂಗಿಲ್ಲ.
ಎಲ್ಲ ಎಲ್ಲ ಕಾಳು ಕಡಿಗಳನ್ನ ಬೆಳಿತಾ ಇದ್ದೀರಿ.
ಶೇಂಗಾ, ಹಾಂ, ಎಲ್ಲ ಹೊಸು ಸ್ವಲ್ಪ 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 ನಾ ನಮ್ಮ ಮನೆಗೆ ಎಷ್ಟು ಬೇಕು ಪ್ರತಿಯೊಂದು ಬೀಜನೂ ಇವನ್ನ ಅಕಡಿ ಕಾಳು ಮಾತ್ರ ಬೆಳಿತೀವಿ ನೋಡ್ರಿ.
ಹ್ಮ್ ಹ್ಮ್. ಫ್ರೆಂಡ್ಸ್, ವಿಶೇಷವಾಗಿ ದೇಶಿ ಬೀಜ ಸಂರ ಸಂರಕ್ಷಕರು ಅಂತ ಹೇಳ್ಬೋದು.
ಹಾಂ ಹಾಂ, ಹೌದು ರೀ, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಹಲವಾರು ತರದ ದೇಶಿ ಬೀಜಗಳನ್ನ ಇವರು ಬೆಳಿತಾ ಇದ್ದಾರೆ, ನೋಡ್ಬೋದು. ಆ, ವಿಶೇಷ ವಿಶೇಷ ಕಾಳು ಕಡಿಗಳು ಇವ್ರ ಹತ್ರ ಇವೆ.
ಹೌದು ಸರ್.
ಆ ಯಾವ್ಯಾವು ಯಾವ ಏನು ಏನು ವಿಶೇಷತೆ ಎಲ್ಲ ಮಾಹಿತಿ ಪಡೆಯೋಣ.
ಹ್ಞೂ.
ಆ, ಇದ್ಯಾವ ಸರ್?
ಇದು ಸಜ್ಜಿ ಸರ್.
ಸಜ್ಜೆ.
ಜಾವರಿ ಸರ್.
ಜವಾರಿ ಅದನ್ರಿ?
ಹ್ಞೂ ಹ್ಞೂ.
ಹಾ ಹಾ ಹಾ. ಇದ್ರಿ ಸರ?
ಇದು ಉಳ್ಳಿ ಸರ್, ಉಳ್ಳಿ, ಉರುಳಿ ಉರುಳಿ.
ಹುರುಳಿ. ಹುಲ್ಲುಲಿ, ಉರು ಉರುಳಿ. ಹಾ ಹಾ, ಉರುಳಿ.
ಹ್ಞೂ ಹ್ಞೂ.
ಇದು ಎಷ್ಟು ತಿಂಗಳು ಬೆಳೆ ರೀ?
ಇದು ದೂರ ಹೋಗ್ತದೆ ಸರ್, ಐದು ತಿಂಗಳಿಗೆ ಬರ್ತದೆ ಸರ್.
ಐದು ತಿಂಗಳಿಗೆ ಬರ್ತದ್ರಿ.
ಹೌದು ಉರುಳಿ.
ಇದ್ರದ್ದು ಏನು ವಿಶೇಷ ಅದ್ರಿ ಉರುಳಿದು?
ವಿಶೇಷ ಏನಂದ್ರೆ ಸರ್, ಇದು ಪೌಷ್ಟಿಕ ಆಹಾರ ಸರ್.
ಹಾ ರೀ.
ಪೌಷ್ಟಿಕ ಆಹಾರ.
ಹಾ ಹಾ.
ಇದು ಈಗ ಭಾಳ ತುಟ್ಟಿ ಐತೆ. ಮೊದಲೆಲ್ಲ ಮನ್ಯಾಗ ಮಾಡ್ಕೊಂಡ್ ತಿಂದು ಇದು ಸಾರು ತಿಂದ್ಬಿಟ್ರೆ ಒಂದು ಬಟ್ಲ ತಿಂದ್ರೆ ಎರಡು ಗಂಗಳ ಅನ್ನ ಊಟ ಮಾಡ್ತೀವಿ ಸರ್.
ಹ್ಮ್, ಕಟ್ ಸಾರು ಇದ್ರ ತೊಕ್ಕು ಭಾಳ ಯೂಸ್ ಮಾಡ್ತಿದ್ರಿ.
ಅಷ್ಟು. ಹಾಂ ಹಾಂ ಹಾಂ, ಇದ ನೋಡಿ.
ಹಾ ಹಾ ಹಾ. ಸರ್, ಈ ಗೋಧಿ ಏನ್ ಯಾವ ಗೋಧಿ ರೀ ಇದು?
ಆ ಗೋಧಿ ಸರ್, ಇದು ನಮ್ಮ ಈ ಇದ್ರದ್ದು ಸರ್, ಇದು ಯಾವುದು ಗೋಧಿ.
ಜವಿ ಗೋಧಿ ರೀ? ಹಾ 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 ಹಾ. ಇವು ಯಾವ ಹೆಸರು ಸರ್?
ಇದು ಹೆಸರು ಸರ್, ಇದು ಜವಾರಿ ಹೆಸರು ಅಂತಾರೆ ಸರ್.
ಜವಾರಿ ಹೆಸರು.
ಜವಾರಿ
ಹ್ಮ್ ಹ್ಮ್ ಹ್ಮ್. ಎಷ್ಟು ತಿಂಗಳದ್ರಿ ಇದು?
ಜವಾರಿ ಅಪ್ಪನ ಇದು ನಾಲ್ಕೈದು ತಿಂಗಳು.
ನಾಲ್ಕೈದು ತಿಂಗಳು ಬರ್ತದ್ರಿ. ಈಗೆಲ್ಲ ಎರಡು ತಿಂಗಳ ಹೆಸರುಗಳೇ ಜಾಸ್ತಿ ಬಂದವ್ರಿ.
ಅವು ಅವು ಅದಾವ ರೀ ಸುತ್ತ ಬೇರೆ ಅದಾವ ಅವು.
ಹಾ ಹಾ ಹಾ. ಇದ್ರಿ ಸರ?
ಇದು ಅವರಿ ಸರ್, ಅವರಿ.
ಅವ್ರಿ.
ಹಾಂ.
ಹಾ ಹಾ. ಇದ್ರದ್ದೇನು ವಿಶೇಷ ಅದ್ರ ಅವ್ರದ್ದು?
ಈ ವಿಶೇಷ ಅನ್ನೋಕೆ ಸರ್, ತಿನ್ನಾಕ ಪಲ್ಯ ಮಾಡಕ್ಕೆ ಭಾಳ ಒಳ್ಳೆಯದು ಸರ್.
ಹ್ಮ್ ಹ್ಮ್ ಹ್ಮ್. ಜವಾರಿನೇ ಆದ್ರಿ ಇದು?
ಹಾಂ, ಇದು ಜವಾರಿ, ಎರಡು ಜವಾರಿ. ಇದೊಂದು ತಳ ಅಂದ್ರೆ ಏನೋ ಕಲರ್ ಅಷ್ಟ ಬಂದಿರಿ. ಇದು ಒಂದೇ, ಇದು ಇದು ಒಂದೇ ರೀ.
ಹ್ಮ್ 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 ಹ್ಮ್.
ಆ ಕಲರ್ ಅಷ್ಟೇ ಚೇಂಜ್.
ಜವಾರಿ ಅವ್ರಾಗೆ ಎರಡು ನಮೂನೆ ಅವ್ರಿ.
ಹಾಂ, ಎರಡು ನಮೂನೆ ಹಿಂಗೆ ಅದು.
ಹಾ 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 ಹಾ. ಇವು ಜೋಳ ಯಾವ್ರಿ ವಿಶೇಷ ಕಾಣ್ತಾವ?
ಹಾಂ, ಜೋಳ ರೀ, ಜೋಳ. ಹ್ಞೂ, ಅದು ಅದು ಒಂದೊಂದು ಹೇಳ್ತೀನಿ ಜೋಳದ. ಇದು ಕಡುಬು ಜೋಳ ಸರ್.
ಕಡುಬಿನ ಜೋಳ,
ಹಾಂ, ಕಡುಬು ಜೋಳ. ಇದು ಅಳು ಜೋಳ ಸರ್. ಅಳ ಅಳದು ಇದು ಸರ್.
ಹಳ್ಳಿನ ಜೋಳ ಅಂದ್ರೆ ಹುರಿದು ಹಳ್ಳು ಮಾಡ್ತಾರಲ್ರಿ.
ಹಾಂ, ಅವ್ರ ಜೋಳ ಬರ್ತದೆ ಸರ್. ಇದು ಹಳ್ಳಿನ ಜೋಳ, ಮೂರು ಒತ್ತಡಕ್ಕೆ ಸರ್ ಹಳ್ಳಿನ ಜೋಳ.
ಹಾ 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 ಹ್ಮ್ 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 ಹ್ಮ್.
ಇದು ಇದು ತಿನ್ನೋ ಜೋಳ ಇದು.
ಓ ಹೋ ಹೋ.
ಹಾಂ, ಇನ್ನು ಇನ್ನೊಂದು ಐತೆ ಸರ್.
ಇದು ನನಗೆ ಪೇಟೆಂಟ್ ಸಿಕ್ಕೈತ್ರಿ ಸರ್, ದುಂಡು ಜೋಳ. ಅಂದ್ರೆ ಎರಡು ಸ ಇದು ಮೂವತ್ತೈದನೇ ಸಾಲಿನ ತನಕ ನನಗೆ ಈಗೇನು ಬೀಜ ಎಲ್ಲರೂ ಮಾಡಿ ನೋಡಿ ಸರ್, ನನಗೆ ಇದರಿಂದ ಪೇಟೆಂಟ್ ಸಿಕ್ಕೈತಿ ಈ ದುಂಡು ಬೀಜ.
ದುಂಡು ಜೋಳ. ಹಾ ರೀ. ಹಾ ರೀ.
ಇದು ಹೆಸರು ಏನು ಇಟ್ಟೀನಿ, ನಾಗರಹಾಳ ದುಂಡು ಜೋಳ ಅಂತ ಹೆಸರು ಇಟ್ಟೀನಿ ಪೇಟೆಂಟ್ ಜೋಳ.
ನಾಗರಾಳ ದುಂಡು ಜೋಳ ಅಂತ ನಿಮ್ಮ ಊರ ಹೆಸರು ಇದಕ್ಕೆ ಇಟ್ಟಿರಿ.
ಆ ಸರ್ಟಿಫಿಕೇಟ್ನು ಹಾಂ ಸರ್ಟಿಫಿಕೇಟ್ನು ಅಲ್ಲಿ ಅದಾವ ರೀ, ತೋರ್ಸಂತ ತೋರಿಸ್ತೇನೆ ಸರ್.
ಹಾ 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 ಹಾ. ಈಗ ಒಟ್ಟ ಯಾ ನಿಮ್ಮ ಹತ್ರ ಈಗ ನಾಲ್ಕು ವೆರೈಟಿ ಜೋಳ ಅವ್ರಿ.
ಅಲ್ಲಿ ಹಾಂ, ನಾಲ್ಕು ವಟ್ಟಿ ಜೋಳ.
ಒಂದು ಆ ಹೋಳಿಗೆ ಜೋಳ ರೀ, ಒಂದು ಹಳ್ಳಿನ ಜೋಳ ರೀ, ಒಂದು ದುಂಡು ಜೋಳ ರೀ, ಇನ್ನೊಂದು ರೀ ಕಡುಬಿನ ಜೋಳ.
ಹಾಂ ಹಾಂ ಅವ್ನು ಕಡು ಜೋಳ. ಹ್ಞೂ ಜೋಳ, ಇನ್ನೊಂದು ಕಡುಬು ಜೋಳ ಅಂತ ಹೇಳಿ ಹ್ಞೂ ಅದು
ಹಾ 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 ಹಾ. ಹೆಸ್ರನಾಗ ಇವು ಯಾವ ರೀ ಮತ್ತೆ ಬೇರೆ ಯಾವ?
ಈ ಸರ್ ಆಗ ಒಂದು ಹೇಳಿನಿ ಸರ್, ಇದು ಇದು ಜವಾರಿ, ಇದು ತಿಂಗಳದ ಹೆಸರು ಅಂತ ಸರ್, ತಿಂಗಳ ಎರಡು ಒಂದೇ
ಹಾಂ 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 ಇಲ್ಲ ಹೇಳ್ರಿ.
ಹ್ಞೂ ಯಾವ್ದು ಹ್ಞೂ
ಹ್ಞೂ ಇದು ಒಂದು ಜವಾರಿ ಹೆಸರು ರೀ, ಒಂದು ತಿಂಗಳದ ಹೆಸರು ರೀ.
ಹ್ಞೂ ತಿಂಗಳ ಸರ್. ಇದು ಉದ್ರಿ ಸರ್.
ಉದ್ದು ಉದ್ದು ಯಾವ ವೆರೈಟಿ ಆದ್ರಿ ಇದು?
ಹಾಂ, ಉದ್ದ ವೆರೈಟಿ ಅದು ಒಂದೇ ವೆರೈಟಿ ಸರ್, ಜವಾರಿನ ಸರ್.
ಜವಾರಿನೇ ರೀ. ಹ್ಞೂ, ಸಣ್ಣ ಆದ್ರಿ.
ಹಾಂ, ಸಣ್ಣ ಮತ್ತು ಸಣ್ಣ ಬರ್ತದೆ ಸರ್, ಕಲರ್ನು ಚೇಂಜ್ ಆಗುತ್ತೆ.
ಹೌದು ಹೌದು. ಹ್ಞೂ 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 ಅಲಸಂದಿ ಎಷ್ಟು ವೆರೈಟಿ ಅವ್ರಿ?
ಅಲಸಂದೆ ಮೂರು ವೆರೈಟಿ ಅದ ನೋಡಿ ಸರ್.
ಹಾಂ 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 ಯಾವ್ಯಾವ ಅವ್ರಿ?
ಇದು ತಿಂಗಳ ಅಲಸಂದೆ ಅಂತಾರೆ ಸರ್.
ತಿಂಗಳ ಅಲಸಂದಿ.
ಹ್ಞೂ ಈ ಜವಾರಿ ಅಲಸಂದಾಗ ಎರಡು ವೆರೈಟಿ ಅದ ರೀ, ಇವು ನಾಲ್ಕು ಐದು ತಿಂಗಳ ಮುಂದಕ್ಕೆ ಹೋಗುತ್ತೆ.
ಹಾಂ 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 ಈ ಎರಡು ವೆರೈಟಿಯಾಗ ಏನು ಫರಕ್ ಆದ್ರಿ?
ಏನು ಫರ್ಕ್ ಇಲ್ಲ ಸರ್, ಒಂದು ಇದು ಜಾಸ್ತಿ ಬಿಡುತ್ತೆ ಅದು ಮೊಗ್ಗು, ಒಂದು ಮೊಗ್ಗು ಕಮ್ಮಿ ಬಿಡುತ್ತೆ.
ಹಾಂ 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 ಕಮ್ಮಿ ಬಿಡ್ತದ್ರಿ. ಇವೆಲ್ಲ ನಾಲ್ಕೈದು ತಿಂಗ್ಳಿಗೆ ಬರ್ತಾವ್ರಿ.
ಹಾಂ, ನಾಲ್ಕೈದು ತಿಂಗಳ ಬೇಕು.
ಹಾಂ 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 ಇವ್ರಿ ಸರ?
ಹ್ಞೂ, ಎರಡು ಮೆಟಿಗೆ ಸರ್ ಇವು.
ಮೆಟ್ಟಿಗೆ. ಹಾಂ ಹೋ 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 ಹೋ.
ಮೆಟಿಗೆ ಇದು ಯಾವ್ದು ಜವಾರಿ ಅಂತ ಯಾರಾಗ ಐತೆ ನೋಡ್ರಿ. ಇದು ಜವಾರಿ, ಇದು ತಿಂಗ್ಳಿಗೆ ಬರೋದು ಸರ್, ಎರಡು ಮೆಟಿಗೆ.
ಹ್ಞೂ ಇದು ಜವಾರಿ ಮೆಟ್ಟಿಗೆ, ಇದು ತಿಂಗ್ಳಿಗೆ ಬರೋ ಮೆಟ್ಟಿಗೆ.
ಹಾಂ, ತಿಂಗಳಿಗೆ ಹಾಂ ಮೆಟಿಗೆ ಎರಡು.
ಹಾಂ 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 ಹಾಂ.
ಇದು ಅಗಸ್ತಿ ಸರ್ ಎಣ್ಣೆ ತೆಗಿಯಕ್ಕೆ.
ಓಹೋ ಹೋ, ಅಗಸೆ.
ಈ ಇದು ಈ ಅಗಸಿ ಎಣ್ಣೆ ತಿಂದ್ಬಿಟ್ರೆ ಮನುಷ್ಯ ಯಾರ ಮಾತು ಕೇಳಂಗಿಲ್ಲ ಸರ್.
ಓಹೋ ಹೋ ಹೋ. ಅಗಸೆ ಬಿ ಎಣ್ಣೆನೂ ಉಪಯೋಗ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದ್ರಿ.
ಹಾಂ, ಉಪಯೋಗ ಮಾಡಿದ್ರೆ ಆರೋಗ್ಯ ಒಳ್ಳೇದು. ಮತ್ತು ನೀವು ಕುಸ್ತಿ ಹಿಡಿಯಂಗೆ ಹಾಕಂದ್ರೆ ಮನುಷ್ಯ ಇದು ಬ ಇದನ್ನ ಕಾಯಂ ತಿನ್ಕೊಂತ
ಹಾಂ ಹಾಂ ಹಾಂ. ಹಾಂ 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 ಅಡಿಗ್ಯಾಗ ಬಳಸ್ಬೇಕೇನ್ರಿ?
ಹಾಂ, ಅಡಿಗೆ ಬಳಸಾಕ.
ಹಾಂ ಹಾಂ ಹಾಂ
ಇದು ಖಾರ ಕುಟ್ಟಕ್ಕೆ ಸರ್, ಇಂಟಿ ಕುಟ್ಟ ಖಾರ.
ಹಾಂ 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 ಖಾರ ಎಳ್ಳು. ಹ್ಞೂ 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 ಕುಸುಬಿ ಯಾವ ತಳಿ ಆದ್ರಿ ಇದು? ಜವಾರಿ ರೀ?
ಇದು ಜವಾರಿ ಸರ್, ಜವಾರಿ.
ಹಾಂ ಹಾಂ ಹಾಂ
ಇದು ಏಳ್ರಿ ಸರ್, ಈ ಜವಾರಿ ಏಳ್ರಿ ಸರ್, ಬಿಳಿ ಎಳ್ಳು.
ಹಾಂ ರೀ. ಬಿಳಿ ಎಳ್ಳು. ಇದೆಷ್ಟು ತಿಂಗಳದ ರೀ?
ಇದು ರೀ, ಇದು ಮೂರು ತಿಂಗಳದು ಸರ್.
ಹ್ಞೂ ಮೂರು ತಿಂಗಳದಾಗ ಬರ್ತದೆ ರೀ.
ಅದು ಇನ್ನೊಂದು ಇತ್ತು ಸರ್, ಅದು ನಾ ತರಲ್ಲ, ನಮ್ಗೆ ದೌಡ ಸಿಗಲ್ಲ, ತರಲ್ಲ.
ಹಾಂ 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 ಹಾಂ
ಅದು ನಾಲ್ಕೈದು ತಿಂಗಳದ್ದು, ನಾಲ್ಕೈದು. ಇದು ಗೋಧಿ ಜವಾರಿ ಅದು. ಹ್ಞೂ, ಅಂದ್ರೆ ನೀರಾವರಿ ಬರಂಗಿಲ್ಲ.
ಜವಾರಿ ಗೋಧಿ ರೀ.
ನೀರಾವರಿಗೆ ಬ ನಾವು ಬಿಟ್ಟಿವಪ್ಪ ಅಂದ್ರೆ ಅದು ಅದು ತನ್ನ ಇದನ್ನ ಕೆಟ್ಟ ಹೋಗಿ ಬಿಡ್ತದೆ ಅದು.
ಓಹೋ, ನೀರು ಬಿಡಕ್ಕೆ ನಡೆಯಲ್ಲ.
ನಡೆಯಂಗಿಲ್ಲ ಸರ್, ಅದು ತನ್ನ ಇದನ್ನ ಕಳ್ಕೊಂಬಿಡ್ತದೆ ಅದು ಬೆಳಿಬೇಕು.
ಹಾಂ ಹಾಂ ಮಳೆ ಆಶ್ರಿತನೇ ಬೆಳಿಬೇಕು. ಹಾಂ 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 ನವಣಿ.
ಇದು ನವಣಿ ಸರ್, ಇದು ಜವಾರಿ.
ಹಾಂ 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 ಜವಾರಿ.
ಹ್ಞೂ ಹ್ಞೂ ಇದು ಇವು ಹೊಸು ಬಂದವು ಸರ್.
ನಮ್ ಗೋಧಿ ಅಂತಾರೆ ನಮ್ ಗೋಧಿ.
ನಮ್ಮ ಅಂದಾಗ ಸುಮ್ಮ ಒಂದು ಇದ್ರ ಗಿಡ ಇತ್ತು ಸರ್, ಯಾವ್ದ್ರದ್ದು ಗುರುಗುಂಜಿ ಗಿಡ, ಗುರುಗುಂಜಿ.
ಗುಲ್ಗುಂಜಿ. ಹಾಂ ರೀ.
ಮತ್ತು ಇವನ ಅಂಕರ ಬದಿಗೆ ಊರ ಓಡ್ತೀವಿ ಬಿಡ್ರಿ ಇವು ಏನು ಕುಂಬಳ ಬೀಜ, ಇವು ಚಾವಳಿ, ಇವು ಪುಂಡ್ರಿ, ಇವು ಹಾಂ ಪುಂಡಿ.
ಕುಂಬಳ. ಹಾಂ ಚವಳಿ, ಪುಂಡಿ,
ಹ್ಞೂ, ಹೊಸ ನಾಲ್ಕು ನೋಡ್ರಿ, ನಾಲ್ಕು ವರ್ಷ ಇವು ಕಳ್ರಿ ಹಾಂ ಜವಾರಿ.
ಕುಂಬಳ ನಾಲ್ಕು ಅವ್ರಿ. ಹಾಂ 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 ಕಡ್ಲಿ ಜವಾರಿ ರೀ. ಹಾಂ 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 ಹಾಂ
ಆಯ್ತು, ಇಷ್ಟ ಇಷ್ಟು ಅಂತ.
ಸರ್, ಈಗ ವಿಶೇಷವಾಗಿ ಇಷ್ಟೆಲ್ಲ ದೇಶಿ ಬೀಜಗಳ ಸಂರಕ್ಷಣೆ ಮಾಡಿರಿ.
ಹ್ಞೂ.
ಇವನ್ನ ಯಾವ ತರ ಬಿತ್ತಿರಿ? ಒಂದೊಂದ್ ಪ್ಲಾಟ್ ಮಾಡಿ ಬಿತ್ತಿರೋ ಏನು ಸಾಲುಗಳ ಲೆಕ್ಕದಾಗ ಬಿತ್ತಿರಿ?
ಇಲ್ರಿ ಸರ್, ನಮ್ಮ ಮನೆ ತಿನ್ನೋ ಪೂರ್ತಿ ಈಗ ಈಗಿನ ವಾತಾವರಣಕ್ಕೆ ಟ್ಯಾಕ್ಟ್ರಿ ಬಂದ್ಬಿಟ್ಟವ್ರಿ ಸರ್.
ಹಾ ರೀ.
ಟ್ಯಾಕ್ಟ್ರಿ ಬಂದ್ರೆ ಇವ್ನ ಯಾವನು ಬಿತ್ತಕ್ಕೆ ಬರಂಗಿಲ್ಲ.
ಹೌದ್ರಿ.
ನಾವು ಮೊದ್ಲಕ್ಕೆ ಏನು ಮಾಡ್ತೀವಿ, ಬೋರ್ ಬಿಟ್ಟು ಬಿಡ್ತೀವಿ ರೀ. ನಮ್ಗೆ ಎಷ್ಟು ವೆರೈಟಿ ಅದಾವ ಒಂದು ಇಪ್ಪತ್ತು ಬೋರ್.
ಹಾ.
ನಮ್ಮ ಹೆಣ್ಮಕ್ಳು ಐತಿ, ಯಾರು ಕೂಲಿ ಹಚ್ಚಂಗಿಲ್ಲ, ಏನು ಮಾಡಂಗಿಲ್ಲ.
ಹ್ಮ್.
ಒಂದು ಸಾಲು ಎರಡು ಸಾಲು ಒಂದು ಸಾಲು ಎರಡು ಸಾಲು ನಮ್ಗೆ ಎಷ್ಟು ಬೇಕು ನಮ್ಮ ಮನೆ ತಿನ್ನೋ ಪೂರ್ತಿ ಅಷ್ಟು ಪೂರ್ತಿ ಅವ್ನಿಗೆ ನಮ್ಮ ಮನೆಯವ್ರು ಯೂಸ್ ಮಾಡ್ಕೇಸಿ ಹೆಚ್ಚು ಮಾರಕ್ಕೆ ಸಹಿತ ಇಲ್ರಿ ನಮ್ಮ ತಾಯಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆ ಪೂರ್ತಿ ಇವನ್ನ ಮೊದಲ ಕಾಲದಿಂದ ಮಾಡ್ಕೊಂತ ಹೊಂಟ್ಬಿಟ್ವಿ ಇಷ್ಟೇ.
ಹ್ಮ್ ಹ್ಮ್ ಹ್ಮ್. ಈಗ ಈ- ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ಯಾ- ಆಸಕ್ತಿ ಇರೋರು ಬೇಕಂದ್ರೆ ಸ್ವಲ್ಪ ಸ್ವಲ್ಪನಾದ್ರೂ ಸಿಗ್ತಾವ್ರಿ?
ಹ್ಞೂ. ಹಾಂ, ಬಿತ್ತ ಪೂರ್ತಿ ಸಿಗ್ತಾವ್ರಿ, ತಿನ್ನಕ ಸಿಗಂಗಿಲ್ಲ ರೀ, ಬಿತ್ತ ಸಿಗ್ತಾವೆ.
ಬಿತ್ಲಕ್ ಬಿತ್ ತಿನ್ನಕ್ ಸಿಗಲ್ಲ, ಬಿತ್ತಕ್ಕಾದ್ರೂ ಸಿಗ್ತಾವ್ರಿ. ಹ್ಮ್ ಹ್ಮ್ ಹ್ಮ್. ಯಾರಾದ್ರೂ ಫೋನ್ ಮಾಡಿದ್ರೆ ಕೊಡ ಕೊಡ್ ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರಿ?
ಹಾಂ ಹಾಂ ಹ್ಞೂ ರೀ, ಇದು ಪೋಸ್ಟಿನ ಕಳಿಸ್ಕೊಡ್ಬೋದು ರೀ.
ಹ್ಮ್ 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 ಹ್ಮ್.
ಹಂಗತಿ ಆದ್ರೆ ತಿನ್ನಕ್ಕಾಗಲ್ಲ ರೀ, ಬಿತ್ತ ಬೀಜ ಮಾಡ್ಕೊಂತಂದ್ರೆ ಸಿಗ್ತಾವೆ.
ಓಕೆ ಓಕೆ ಸರ್, ಬಿತ್ತೋರ್ಗನ ಅನುಕೂಲ ಆಗ್ತದಲ್ರಿ?
ಹಾಂ, ಬಿತ್ತರಿಗೆ ಅನುಕೂಲ ಆಗುತ್ತೆ.
ನಿಮ್ ನಿಮ್ ಬೀಜ ಬ್ಯಾರೆ ಕಡೆಗನು ಪ್ರಸರಣ ಆಗ್ತದ್ರಿ.
ಹಾಂ, ಬೇರೆ ಕಡೆಗೆ ಪ ಪ್ರಸರಣ ಆಕೈತಿ, ಇಷ್ಟು ಮಾಡ್ಬೋದು.
ಹ್ಮ್ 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 ಹ್ಮ್. ಟೋಟಲ್ ಎಷ್ಟು ಎಷ್ಟು ಆತಾವ್ರಿ ಬೀಜಗಳು ಲೆಕ್ಕ ಹಾಕಿದ್ರಿ?
ಇಪ್ಪತ್ತೇಳನ ಇದ್ದಂಗೆ ನೋಡಿ ಸರ್, ಇಪ್ಪತ್ತೇಳು ಇಪ್ಪತ್ತೆಂಟು.
ಇಪ್ಪತ್ತೇಳು ವೆರೈಟಿ ರೀ.
ಹ್ಞೂ, ಇಪ್ಪತ್ತೇಳು ಇಪ್ಪತ್ತೆಂಟು.
ಹ್ಮ್ ಹ್ಮ್. ಅದರಲ್ಲಿ ವಿಶೇಷವಾಗಿ ಜೋಳ ಪೇಟೆಂಟ್ ತಗೊಂಡಿರಿ.
ಹಾಂ, ಪೇಟೆಂಟ್ ತೊಗೊಂಡ್ವಿ. ಹಾಂ, ಇನ್ನೂ ಒಂದು ತಮ್ಮಂದಿರ್ರಿ, ಅದನ್ನ ಉಳ್ಳಾಗಡ್ಡಿ ಬೀಜ ಅಂಕಲ್ ನಾನು ಮೂವತ್ತು ವರ್ಷದಿಂದ ಮಾಡ್ಕೊಂತ ಬಂದೀನಿ.
ಹ್ಮ್ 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 ಹ್ಮ್. ಓಹೋ ಹೋ.
ಆದ್ರೆ ಈ ವರ್ಷ ಹಾಕಿಲ್ಲ ಅದನ್ನ, ಯಾಕೆ ನಮ್ಮ ಅದು ಗಾಡಿನ ಕೆಟ್ಟದು ಹಿಂಗೈತೆ ಹಾಕಿಲ್ಲ.
ಹಾಂ ರೀ. ಹ್ಮ್.
ಅದ್ರ ಮೇಲೆ ಪೇಟೆಂಟ್ ತೊಗೋಬೇಕನ್ನೋದು ಭಾಳ ಇತ್ತು ನನಗೆ.
ಹ್ಮ್ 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 ಹ್ಮ್.
ಅದು ಜವಾರಿ ಗಡ್ಡಿ ತೊಗೋಬೇಕನ್ನೋದು ಅವ್ನು ತಂದೇ ಇಲ್ಲ ನಾನು.
ಹಾಂ ರೀ.
ಇದು ಹೇಳ್ಬೇಕಾದ್ರೆ ಆಗನೂ ಹಾಕಿಲ್ಲ ಈ ವರ್ಷ.
ಓಕೆ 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 ಮುಂದಿನ.
ಅವು ಇನ್ನೊಂದು ತಮ್ಮ ನಿಮ್ಮ ತೋರ್ಸಕ ವರ್ಷದಿಂದ ಈ ವರ್ಷ ತರಕ್ಕೆ ಬರಂಗಿಲ್ಲ ಅದು.
ಹೌದು ಹೌದು.
ಎಲ್ಲವೂ ನಾಡ್ತಾವ, ಅದು ನಾಟಕ ಎಲ್ಲ ತ ಈ ಹೊಸು ಏನು ತಂದೀನಿ ರೀ, ಎರಡೆರಡು ವರ್ಷ ಆದ್ರೂ ನಾಡ್ತಾವ.
ಹಾಂ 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 ಹಾಂ. ಹ್ಞೂ ರೀ. ಹಾಂ ಹಾಂ ಹಾಂ.
ಉಳ್ಳಾಗಡ್ಡಿ ಬೀಜ ಮಾತ್ರ ನಾಟಕ.
ಕಾರಣ ರೀ?
ಅದು ಯಾಂಗ ಕಾರಣ ಗೊತ್ತಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಮತ್ತೆ ಒಂದು ವರ್ಷ ಒಂಬತ್ತು ತಿಂಗಳು ದಾಟ್ತಂದು ಅದು ತನ್ನ ಇದನ್ನ ಕಳ್ಕೊಂಬಿಡ್ತದೆ ಶಕ್ತಿ.
ಓ ಹೋ ಹೋ ಹೋ.
ಇಷ್ಟ ಗೊತ್ತು.
ಓಕೆ ಸರ್, ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ಸರ್, ಧನ್ಯವಾದಗಳು.